ಇಂಜಿನಿಯರ್ ಕೆಲಸ ಮಾಡ್ತಿದ್ದಾರೆ, ಮಗ ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಇವರು ಸ್ವಂತೂರು ಕಮಡೊಳ್ಳಿ, ಉತ್ತಮ ಮಾತುಗಾರರು ಕೂಡ ಹೋದ ಅಂಥವ್ರು ಇವತ್ತು ನಾವು ವೇದಿಕೆ ಮೇಲೆ ಸನ್ಮಾನಿಸ್ತಾ ಇದ್ದೇವೆ. ಈಗ ಹನುಮಂತಪ್ಪ ಚೂರಿಯವರು, ಹನುಮಂತಪ್ಪ ಚೂರಿಯವರು ಬರೀ ಐದನೇ ಕ್ಲಾಸ್ ಕಲಿತು ಕೂಡ ದೊಡ್ಡ ಆಟದಲ್ಲಿ ತಮ್ಮದೇ ಆದ ಹೆಸರನ್ನು ಗಳಿಸ್ಕೊಂಡು ಸುಗಂಧ ಪುಷ್ಪ ಎನ್ನುವ ಒಂದು ಆ, ದೊಡ್ಡಾಟದಲ್ಲಿ ಕರ್ನಾಟಕ ರಾಜ್ಯದೊಳಗ ಉತ್ತಮ ಅಭಿನಯವನ್ನು, ಆ ನಾಟಕದಲ್ಲಿ ಉತ್ತಮ ಅಭಿನಯನ ಸಲ್ಲಿಸಿದ್ದಕ್ಕಾಗಿ ಎಚ್ ಎಲ್ ಅಡಗೌಡರು ನಾಡಗೌಡರು ಇವರಿಗೆ ಉತ್ತಮವಾದ ಕಲಾವಿದ ಅಂತಂದೇಳಿ ಪ್ರಶಸ್ತಿ ಕೊಟ್ಟಂತ ಒಂದು ಸಂದರ್ಭ. ಅಂತ ಒಬ್ಬ ವ್ಯಕ್ತಿಗೆ ಇವತ್ತಿನ ದಿವಸ ನಮ್ಮ ವೇದಿಕೆಯಲ್ಲಿ ಸನ್ಮಾನ ಮಾಡ್ತಾ ಇದ್ದಾರೆ. ಶ್ರೀ ಶಿವಯೋಗಿ ಬೆನ್ನೂರು. ಶಿವಯೋಗಿ ಬೆನ್ನೂರು ಅಂದ್ರೆ ನಮ್ಮ ಹಾವೇರಿಗೆ ಎಲ್ಲರಿಗೂ ಪರಿಚಯ ಅದ, ಒಬ್ಬರಿಗೂ ಪರಿಚಯ ಇಲ್ಲ ನನಗೆ. ಯಾಕಂದ್ರೆ
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಹಾಗೂ ಸನ್ಮಾನವನ್ನು ತೆಗೆದುಕೊಂಡಂಥ ಎಲ್ಲ ಗೌರವಾನ್ವಿತ ಸನ್ಮಾನಿತರಿಗೆ.
ಈ ಒಂದು ಉತ್ತಮ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವ ಯಾವತ್ತು ತಾಯಂದಿರೇ, ಸಹೋದರ ಸಹೋದರಿಯರು, ಇದ ಬಹಳ ನಾವು ಮಾತಾಡೋದು ಬೇಡ ಅಂದೆ, ಆದ್ರೂ ಎರಡು ಮಾತಾಡ್ರಿ. ಬಹಳ ಒಂದು ಸಂತೋಷದ ವಿಷಯ ಅಂದ್ರೆ, ಹಾವೇರಿ ನಮ್ಮ ಸಾಹಿತ್ಯಗಳ ತವರೂರಾಗ್ಬಿಟ್ಟದೆ. ಹಿಂದೆ ಧಾರವಾಡದ ನಾವು ಕಲಿ ಮುಂದೆ ಒಂದೆಲ್ಲರ ಕಲ್ಲು ಹೊಡೆದ್ರೆ ಸಾಹಿತ್ಯಗಳ ಮನೆ ಮ್ಯಾಲ ಬೀಳ್ತಿತ್ತು ಅಂತಿದ್ವಿ ನಾವು. ಈಗ ಅದು ಹಾವೇರಿ ಜಿಲ್ಲೆಗೆ ದಕ್ಕೈತಿ, ಅದ ಒಂದು ಸಂತೋಷ. ಜೊತೆಗೆ ನಾಡ ಹಬ್ಬ, ಅದ್ರ ಬಗ್ಗೆ ಸಾಕಷ್ಟು ನಮ್ಮ ಆನಂದ್ ಕಟ್ಟಿ ಸರ್ ಪ್ರಾಸ್ತಾವಿಕ ನುಡಿಗಳಲ್ಲಿ ಹೇಳ್ಬಿಟ್ಟಾರೆ. ನಾಡ ಬಗ್ಗೆ ತನ್ನದೇ ಆದಂಥ ಇತಿಹಾಸ ಇದೆ. ಭಾರತೀಯ, ಅದರಲ್ಲೂ ಹಿಂದೂ ಸಂಸ್ಕೃತಿಯಲ್ಲಿ ನಮ್ಮ ಒಂದು ಸಂಪ್ರದಾಯದ ಒಂದು ಪ್ರತೀಕ ಇದೆ.